ನಮಸ್ತೆ friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಯಾವುದೇ ರೀತಿಯ ಸಕ್ಕರೆ ಅಥವಾ ಬೆಲ್ಲವನ್ನು ಬಳಸದೆ ತುಂಬ ಸಿಂಪಲ್ ಆಗಿರುವ ಒಂದು ಸ್ವೀಟ್ ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೇನೆ. ಇವತ್ತು ನನ್ನ ಮಗಳ ಬರ್ತಡೇ ಇತ್ತು, ಹಾಗಾಗಿ ಅವಳಿಗೆ ಇಷ್ಟ ಆಗಿರುವ ಒಂದು ಸ್ವೀಟನ್ನೇ ಮಾಡುವ ಅಂತೇಳಿ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ನಾನು ಕಟ್ ಮಾಡ್ಕೊಳ್ತಾ ಇರೋದು ಖರ್ಜೂರ ಪ್ಯಾಕೆಟು. ಇವತ್ತಿನ ಸ್ವೀಟ್ನ ಮೈನ್ ಇಂಗ್ರೀಡಿಯೆಂಟೇ ಖರ್ಜೂರ. ಇವತ್ತು ನಾನು ಮಾಡ್ತಾ ಇರೋದು ಖರ್ಜೂರ ಪಾಯಸ. ಈ ಖರ್ಜೂರ ಪಾಯಸ ಅಂತಂದರೆ ನನ್ನ ಮಗಳಿಗೆ ತುಂಬ ಇಷ್ಟ. ಹಾಗಾಗಿ ಅವಳಿಗೆ ಸರ್ಪ್ರೈಸ್ ಕೊಡುವ ಅಂತೇಳಿ ಬೆಳಗ್ಗೆ ತಿಂಡಿ ಮಾಡುವ ಮೊದಲೇ ಈ ಒಂದು ಪಾಯಸವನ್ನು ಮಾಡ್ತಾ ಇದ್ದೇನೆ. ನಾನಿಲ್ಲಿ ಐನೂರು ಗ್ರಾಮ್ನ ಒಂದು ಪೂರ್ತಿ ಪ್ಯಾಕೆಟ್ ಖರ್ಜೂರವನ್ನು ಪಾಯಸಕ್ಕೆ ಬಳಸ್ಕೊಳ್ತಾ ಇದ್ದೇನೆ. ಈ ಪಾಯಸ ಮಾಡಲಿಕ್ಕೆ ಖರ್ಜೂರವನ್ನು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಹಾಗಾಗಿ ನಾನಿಲ್ಲಿ ಈ ಖರ್ಜೂರವನ್ನೆಲ್ಲ ಒಂದು ಕುಕ್ಕರ್ಗೆ ಹಾಕ್ಕೊಂಡು ಖರ್ಜೂರ ಮುಳುಗುವಷ್ಟು ನೀರನ್ನು ಸಹ ಹಾಕಿ ಇದನ್ನು ಬೇಯಿಸ್ಲಿಕ್ಕೆ ಇಟ್ಕೊಳ್ತಾ ಇದ್ದೇನೆ. ಇದೊಂದು ಎರಡು ವಿಷಲ್ ಆದರೆ ಸಾಕು. ಅಷ್ಟರಲ್ಲಿ ಈ ಪಾಯಸಕ್ಕೆ ಬೇಕಾಗಿರುವ ತೆಂಗಿನಕಾಯಿ ಹಾಲನ್ನು ರೆಡಿ ಮಾಡ್ಕೊಂಡು ಬಿಡ್ಬೋದು. ಪಾಯಸ ಮಾಡಲಿಕ್ಕೆ ತೆಂಗಿನಕಾಯಿ ಹಾಲನ್ನು ತೆಗೆಯುವಾಗ ಸ್ವಲ್ಪ ಫ್ರೆಶ್ ಆಗಿರುವ ನೀರಿರುವ ತೆಂಗಿನಕಾಯಿಯನ್ನು ಬಳಸ್ಕೊಂಡ್ರೆ ಒಳ್ಳೆಯದು. ನನಗೆ ಈ ತೆಂಗಿನಕಾಯಿ ನೀರು ಹೇಳಿದರೆ ತುಂಬ ಇಷ್ಟ. ಹಾಗಾಗಿ ತೆಂಗಿನಕಾಯಿ ಒಡೆದ ಕೂಡಲೇ ಆ ನೀರನ್ನು ಕುಡಿದು ಬಿಡ್ತೇನೆ ನಾನು. ಆಮೇಲೆ ಈ ತೆಂಗಿನಕಾಯಿ ನೀರನ್ನು ಕುಡಿದ ಕೂಡಲೇ ತೆಂಗಿನಕಾಯಿಯ ಒಂದು ಚಿಕ್ಕ ಪೀಸನ್ನು ತೆಗೆದು ಬಾಯಿಗೆ ಹಾಕ್ಕೊಳ್ಬೇಕು ಅಂತ ಹೇಳ್ತಾರೆ. ಅದು ಯಾಕೆ ಹಾಗೆ ಹೇಳ್ತಾರೆ, ಯಾಕೆ ತಿನ್ನಬೇಕು ಹೇಳ್ತಾರೆ ಗೊತ್ತಿಲ್ಲ, ಆದರೆ ನನ್ನ ನನ್ನಮ್ಮ ಹೇಳ್ತಾ ಇದ್ರು. ಹಾಗಾಗಿ ನಾನು ಕೂಡ ತೆಂಗಿನಕಾಯಿ ನೀರನ್ನು ಕುಡಿದ ಕೂಡಲೇ ಒಂದು ಚಿಕ್ಕ ಪೀಸ್ ತೆಂಗಿನಕಾಯಿನ ತಿಂತೇನೆ. ತುಂಬ ಟೇಸ್ಟಿಯಾಗಿರ್ತದೆ. ಆ ಫ್ರೆಶ್ ತೆಂಗಿನಕಾಯಿ ಇದೆಯಲ್ವಾ, ತಿನ್ನುವಾಗ ಒಂದು ಒಳ್ಳೆ ಟೇಸ್ಟ್ ಇರ್ತದೆ ಅದಕ್ಕೆ. ನಂತರ ಈ ತೆಂಗಿನಕಾಯಿನೆಲ್ಲ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊಳ್ಬೇಕು. ನೀವು ಬೇಕಿದ್ರೆ ಇದನ್ನು ತುರ್ಕೊಳ್ಬೋದು, ಆದರೆ ನಾನು ಹೆಚ್ಚಾಗಿ ಇದೇ ರೀತಿ ಚಾಕುವಿನಿಂದಲೇ ಪೀಸ್ ಮಾಡ್ಕೊಳ್ಳೋದು, ನನಗೆ ಇದೇ ಸುಲಭ ಅಂತ ಅನಿಸ್ತದೆ. ನಾನಿಲ್ಲಿ ಪಾಯಸಕ್ಕೆ ಅರ್ಧ ತೆಂಗಿನಕಾಯಿ ಹೋಳನ್ನು ಮಾತ್ರ ಯೂಸ್ ಮಾಡ್ಕೊಳ್ತಾ ಇದ್ದೇನೆ. ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ತಾ ಇರೋದ್ರಿಂದ ಅರ್ಧ ತೆಂಗಿನಕಾಯಿ ಸಾಕು. ನಂತರ ಈ ತೆಂಗಿನಕಾಯಿ ಹೋಳನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕೊಂಡು ರುಬ್ಕೊಳ್ಬೇಕು. ಇದನ್ನು ರುಬ್ಕೊಳ್ಳುವಾಗ ಫಸ್ಟಿಗೆ ನಾನು ನೀರನ್ನು ಹಾಕೊಳ್ಳೋದಿಲ್ಲ, ಯಾಕಂತಂದರೆ ನಾನು ತೆಂಗಿನಕಾಯಿ ಪೀಸಸ್ ಅಂತ ತಗೊಂಡಿರೋದಲ್ವ. ಹಾಗಾಗಿ ಫಸ್ಟಿಗೆ ಇದನ್ನು ಗ್ರೈಂಡ್ ಮಾಡಿಕೊಂಡು ನಂತರ ನೀರು ಹಾಕೊಂಡು ರುಬ್ಕೊಳ್ತೇನೆ, ಆವಾಗ ನುಣ್ಣಗಾಗ್ತದೆ ಇದು. ತೆಂಗಿನಕಾಯಿಯನ್ನು ನುಣ್ಣಗೆ ರುಬ್ಕೊಂಡ ನಂತರ ಇದನ್ನು ಸ್ಟ್ರೈನರ್ಗೆ ಹಾಕೊಂಡು ಸೋಸ್ಕೊಳ್ಬೇಕು. ಸ್ವಲ್ಪ ಕೈಯಲ್ಲೇ ಚೆನ್ನಾಗಿ ಹಿಂಡಿದರೆ ತೆಂಗಿನಕಾಯಿ ಹಾಲು ಕೂಡ ಸರಿಯಾಗಿ ಬರ್ತದೆ. ಕೆಲವರು ಬಟ್ಟೆಯಲ್ಲಿ ಕೂಡ ತೆಂಗಿನಕಾಯಿ ಹಾಲನ್ನು ಸೋಸ್ಕೊಳ್ತಾರೆ. ನಿಮಗೆ ಯಾವುದು ಈಸಿ ಆಗ್ತದೆ ಅದನ್ನು ಮಾಡ್ಕೊಳ್ಬೋದು. ಆಮೇಲೆ ಈ ತೆಂಗಿನಕಾಯಿಯನ್ನು ಒಂದೆರಡು ಮೂರು ಸಲ ರುಬ್ಕೊಂಡು ಹಾಲನ್ನು ತೆಗೆದುಕೊಳ್ಬೇಕಾಗ್ತದೆ. ಒಂದೇ ಸಲ ಅಷ್ಟೊಂದು ಜಾಸ್ತಿ ಹಾಲೇನು ಬರೋದಿಲ್ಲ. ಒಂದೆರಡು ಮೂರು ಸಲ ತೆಂಗಿನಕಾಯಿಗೆ ನೀರು ಹಾಕೊಂಡು ರುಬ್ಕೊಂಡ್ರೆ ಚೆನ್ನಾಗಿ ಹಾಲು ಬರ್ತದೆ ತೆಂಗಿನಕಾಯಿದು. ನಾನಿಲ್ಲಿ ಫಸ್ಟ್ ರೌಂಡಲ್ಲಿ ತೆಂಗಿನಕಾಯಿ ಹಾಲನ್ನು ತೆಗೆದಿಟ್ಕೊಂಡಿದ್ದಲ್ವ, ಆ ಹಾಲನ್ನು ಒಂದು ಬೌಲಿಗೆ ಹಾಕಿ ತೆಗೆದಿಟ್ಕೊಳ್ತಾ ಇದ್ದೇನೆ. ಇದನ್ನು ನಾವು ಪಾಯಸದಲ್ಲಿ ಲಾಸ್ಟಿಗೆ ಯೂಸ್ ಮಾಡೋದು ಯಾವಾಗಲೂ. ಈ ರೀತಿ ದಪ್ಪ ತೆಂಗಿನಕಾಯಿ ಹಾಲನ್ನು ಪಾಯಸಕ್ಕೆ ಲಾಸ್ಟಿಗೆ ಹಾಕೊಳ್ಳೋದ್ರಿಂದ ಒಂದು ಒಳ್ಳೆ ಟೇಸ್ಟ್ ಬರ್ತದೆ ಪಾಯಸಕ್ಕೆ. ನಂತರ ಎರಡನೇ ಸಲ ರುಬ್ಬಿರುವ ತೆಂಗಿನಕಾಯಿಂದ ಹಾಲನ್ನು ತೆಗೆದುಕೊಳ್ತಾ ಇದ್ದೇನೆ. ಇದೇ ರೀತಿ ಒಂದು ಮೂರು ಸಲ ನಾನು ಹಾಲನ್ನು ತೆಗೆದುಕೊಂಡಿದ್ದೇನೆ ತೆಂಗಿನಕಾಯಿಂದ. ಈಗ ತೆಂಗಿನಕಾಯಿ ಹಾಲು ರೆಡಿ ಆಯಿತು. ಆ ಕಡೆ ಬೌಲಲ್ಲಿ ಒಂದು ಬೌಲ್ ಆಗುವಷ್ಟು ದಪ್ಪ ತೆಂಗಿನಕಾಯಿ ಹಾಲು, ಹಾಗೆಯೇ ಈ ಕಡೆ ಪಾತ್ರೆಯಲ್ಲಿ ಎರಡೂವರೆ ಗ್ಲಾಸ್ ಆಗುವಷ್ಟು ತೆಳುವ ತೆಂಗಿನಕಾಯಿ ಹಾಲನ್ನು ತೆಗೆದಿಟ್ಕೊಂಡಿದ್ದೇನೆ ನಾನು. ಆಮೇಲೆ ಇದು ನೆನೆಸಿಟ್ಕೊಂಡಿರುವ ಅಕ್ಕಿ, ನಾನಿಲ್ಲಿ ಒಂದು ಎರಡು ಸ್ಪೂನ್ ಆಗುವಷ್ಟು ಅಕ್ಕಿಯನ್ನು ಮೊದಲು ನೆನೆಸಿಟ್ಕೊಂಡಿದ್ದೆ, ಅದನ್ನು ಮಿಕ್ಸಿ ಜಾರಿಗೆ ಹಾಕೊಂಡಿದ್ದೇನೆ. ಹಾಗೆಯೇ ಇದು ಗೋಡಂಬಿ, ಇದರಲ್ಲೊಂದು ಎಂಟು ಹತ್ತು ಗೋಡಂಬಿ ಇದೆ, ಅದನ್ನು ಕೂಡ ಮಿಕ್ಸಿ ಜಾರಿಗೆ ಹಾಕೊಂಡಿದ್ದೇನೆ. ಇದನ್ನು ನುಣ್ಣಗೆ ರುಬ್ಕೊಳ್ಬೇಕು ಸ್ವಲ್ಪ ನೀರು ಹಾಕ್ಕೊಂಡು.
ಈ ಅಕ್ಕಿ ಮತ್ತು ಗೋಡಂಬಿಯನ್ನು ಹಾಕೊಳ್ಳೋದ್ರಿಂದ ಪಾಯಸ ಸ್ವಲ್ಪ ದಪ್ಪ ಆಗ್ತದೆ, ಆಮೇಲೆ ಪಾಯಸಕ್ಕೆ ಒಂದು ಒಳ್ಳೆ ಟೇಸ್ಟ್ ಕೂಡ ಬರ್ತದೆ. ಈಗ ಅಕ್ಕಿ ಮತ್ತು ಗೋಡಂಬಿ ಪೇಸ್ಟ್ ರೆಡಿಯಾಗಿದೆ. ಇಷ್ಟೆಲ್ಲ ಆಗುವಷ್ಟು ಹೊತ್ತಿಗೆ ಕುಕ್ಕರ್ನ ಪ್ರೆಷರ್ ಕೂಡ ಇಳಿದಿತ್ತು. ಖರ್ಜೂರ ಕೂಡ ತುಂಬ ಚೆನ್ನಾಗಿ ಬೆಂದಿದೆ. ಖರ್ಜೂರನೇ ಸಾಫ್ಟ್ ಆಗಿರೋದ್ರಿಂದ ಒಂದು ಅಥವಾ ಎರಡು ವಿಜಿಲ್ ಕೊಟ್ಟರೆ ಸಾಕು, ಚೆನ್ನಾಗಿ ಬೇಯ್ತದೆ ಇದು. ನಂತರ ಈ ಬೆಂದಿರುವ ಖರ್ಜೂರವನ್ನೆಲ್ಲ ಒಂದು ಪ್ಲೇಟ್ಗೆ ಹಾಕೊಳ್ತಾ ಇದ್ದೇನೆ. ಯಾಕಂತಂದರೆ ಇದು ಸ್ವಲ್ಪ ಆರಬೇಕು, ನಮಗೆ ಇದರಲ್ಲಿರುವ ಬೀಜ ತೆಗಿಲಿಕ್ಕಿದೆ, ಹಾಗಾಗಿ ಇದು ಬಿಸಿ ಬಿಸಿ ಇರುವಾಗ ನಮ್ಗೆ ತೆಗಿಲಿಕ್ಕಾಗೋದಿಲ್ಲ. ಇದು ಸ್ವಲ್ಪ ಆರಿದ ನಂತರ ಇದರ ಬೀಜವನ್ನೆಲ್ಲ ತೆಗೆದು ನಾವು ಮಿಕ್ಸಿ ಮಾಡಬೇಕು ಇದನ್ನು. ನೀವಿಲ್ಲಿ ಸೀಡ್ಲೆಸ್ ಖರ್ಜೂರವನ್ನು ತಗೊಂಡ್ರೆ ಈ ಬೀಜ ತೆಗೆಯುವ ಕೆಲಸ ಇರೋದಿಲ್ಲ, ಅದು ಡೈರೆಕ್ಟಾಗಿ ಮಿಕ್ಸಿ ಮಾಡ್ಕೊಂಡು ಬಿಡ್ಬೋದು. ಆದರೆ ನಾನು ಬೀಜ ಇರುವ ಖರ್ಜೂರವನ್ನು ತಗೊಂಡಿರೋದ್ರಿಂದ ಇದರಲ್ಲಿರುವ ಬೀಜವನ್ನೆಲ್ಲ ನಾನು ತೆಗೆದುಕೊಳ್ತಾ ಇದ್ದೇನೆ. ಇದು ಪೂರ್ತಿಯಾಗಿ ಆರಿದೆ ಈಗ, ಹಾಗೆ ಪೂರ್ತಿಯಾಗಿ ಆರಿದ ನಂತರ ಇದರ ಬೀ ಇದರ ಬೀಜವನ್ನು ತೆಗೆದುಕೊಳ್ತಾ ಇದ್ದೇನೆ. ಇದರ ಬೀಜವನ್ನೆಲ್ಲ ತೆಗೆದಾದ ನಂತರ ಒಂದು ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ನೀರನ್ನು ಸಹ ಹಾಕಿ ನುಣ್ಣಗೆ ರುಬ್ಕೊಳ್ಬೇಕು. ನಾನು ಯಾವಾಗಲೂ ಪಾಯಸ ಮಾಡುವಾಗ ಖರ್ಜೂರವನ್ನು ನುಣ್ಣಗೆ ರುಬ್ಕೊಳ್ತೇನೆ. ನಿಮಗೆ ಬೇಡ ಪಾಯಸದಲ್ಲಿ ಖರ್ಜೂರ ಸ್ವಲ್ಪ ತರಿತರಿಯಾಗಿ ಬಾಯಲ್ಲಿ ಸಿಗ್ತಾ ಇರಬೇಕು ಅಂತ ಹೇಳಿದರೆ ತರಿತರಿಯಾಗಿ ಕೂಡ ರುಬ್ಕೊಳ್ಬೋದು ಖರ್ಜೂರವನ್ನು. ನಂತರ ಈ ಖರ್ಜೂರ ಪೇಸ್ಟಿಗೆ ಆಗಲೇ ರೆಡಿ ಮಾಡಿ ಇಟ್ಕೊಂಡಿರುವ ತೆಂಗಿನಕಾಯಿ ಹಾಲು, ಅಕ್ಕಿ ಗೋಡಂಬಿ ಪೇಸ್ಟ್ ಮತ್ತು ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ಏಲಕ್ಕಿ ಪೌಡರನ್ನು ಸಹ ಹಾಕೊಳ್ಬೋದು. ಆದರೆ ನಾನು ಯಾವತ್ತೂ ಏಲಕ್ಕಿ ಪುಡಿಯನ್ನು ಸ್ವೀಟಲ್ಲೆಲ್ಲ ಯೂಸ್ ಮಾಡೋದಿಲ್ಲ, ಯಾಕಂದರೆ ನನಗೆ ಏಲಕ್ಕಿ ಫ್ಲ ಪುಡಿಯ ಫ್ಲೇವರ್ ಅಷ್ಟೊಂದು ಇಷ್ಟ ಇಲ್ಲ. ಹಾಗಾಗಿ ನಿಮಗೆ ಬೇಕಿದ್ದರೆ ಏಲಕ್ಕಿ ಪುಡಿಯನ್ನು ಕೂಡ ಇದಕ್ಕೆ ಹಾಕ್ಕೊಳ್ಳಿ. ಇದನ್ನು ಸ್ವಲ್ಪ ಚೆನ್ನಾಗಿ ಸ್ವಲ್ಪನೂ ಗಂಟಿಲ್ಲದ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕಾಗ್ತದೆ. ಅದಕ್ಕೆ ನಾನಿಲ್ಲಿ ವಿಸ್ಕರನ್ನು ಯೂಸ್ ಮಾಡ್ಕೊಂಡಿದ್ದೇನೆ. ವಿಸ್ಕರಲ್ಲಿ ನಿಮಗೆ ಸ್ವಲ್ಪನೂ ಗಂಟಿಲ್ಲದ ರೀತಿ ಮಿಕ್ಸ್ ಮಾಡ್ಕೊಳ್ಳಿಕ್ಕಾಗ್ತದೆ ಅದಕ್ಕೆ. ನಂತರ ಇದನ್ನು ಗ್ಯಾಸ್ ಮೇಲೆ ಇಟ್ಟು ಚೆನ್ನಾಗಿ ಕುದಿಸ್ಕೊಂಡ್ರೆ ಆಯಿತು. ಈ ಟೈಮಲ್ಲಿ ಇದಕ್ಕೆ ಬೆಲ್ಲ ಬೇಕಿದ್ರೆ ನೋಡ್ಕೊಂಡು ಹಾಕ್ಕೊಳ್ಬೋದು. ಸ್ವೀಟ್ ಕಮ್ಮಿ ಇದೆ ಅಂತ ಹೇಳಿ ಸ್ವಲ್ಪ ಬೆಲ್ಲವನ್ನು ಹಾಕ್ಕೊಳ್ಳಿ. ಬೆಲ್ಲ ಬೇಕಾಗೋದಿಲ್ಲ, ಯಾಕಂತಂದರೆ ಖರ್ಜೂರನೇ ಸ್ವೀಟ್ ಆಗಿರೋದ್ರಿಂದ. ಒಂದು ವೇಳೆ ಸ್ವೀಟ್ ಕಮ್ಮಿ ಇದೆ ಅಂತ ಅನಿಸಿದರೆ ಬೆಲ್ಲವನ್ನು ಹಾಕ್ಕೊಳ್ಬೋದು ನೀವು. ನನಗಿಲ್ಲಿ ಸ್ವೀಟ್ ಮೈಲ್ಡಾಗಿ ಸರಿಯಾಗಿತ್ತು, ಹಾಗಾಗಿ ನಾನು ಬೆಲ್ಲ ಆಗಲಿ ಸಕ್ಕರೆಯನ್ನಾಗಲಿ ಏನನ್ನು ಹಾಕ್ಕೊಳ್ಳಿಲ್ಲ ಇದಕ್ಕೆ. ಈಗ ಇದು ಚೆನ್ನಾಗಿ ಕುದೀತಾ ಇದೆ. ಈ ರೀತಿ ಚೆನ್ನಾಗಿ ಕುದಿಲಿಕ್ಕೆ ಶುರುವಾದ ನಂತರ ಇದಕ್ಕೆ ಆಗಲೇ ತೆಗೆದಿಟ್ಕೊಂಡಿರುವ ದಪ್ಪ ತೆಂಗಿನಕಾಯಿ ಹಾಲನ್ನು ಹಾಕ್ಕೊಂಡಿದ್ದೇನೆ. ಈ ದಪ್ಪ ತೆಂಗಿನಕಾಯಿ ಹಾಲನ್ನು ಹಾಕೊಂಡ ನಂತರ ಜಾಸ್ತಿ ಕುದಿಸ್ಲಿಕ್ಕೆ ಹೋಗಬಾರ್ದು, ಒಂದೇ ಒಂದು ಕುದಿ ಬರ್ಸಿ ಗ್ಯಾಸನ್ನು ಆಫ್ ಮಾಡ್ಕೊಂಡು ಬಿಡಬೇಕು. ಯಾವುದೇ ಪಾಯಸಕ್ಕಾಗಲಿ ರುಚಿಯನ್ನು ಕೊಡೋದೇ ಈ ದಪ್ಪ ತೆಂಗಿನಕಾಯಿ ಹಾಲು. ಹಾಗಾಗಿ ಇದನ್ನು ಲಾಸ್ಟಿಗೆ ಹಾಕ್ಕೊಂಡು ಒಂದೇ ಒಂದು ಕುದಿ ಬರ್ಸಿ ಗ್ಯಾಸನ್ನು ಆಫ್ ಮಾಡ್ಕೊಂಡು ಬಿಟ್ಟರೆ ಆಯಿತು. ಲಾಸ್ಟಿಗೆ ನಾನಿಲ್ಲಿ ತುಪ್ಪದಲ್ಲಿ ದ್ರಾಕ್ಷಿ ಗೋಡಂಬಿಯನ್ನು ಹುರ್ಕೊಳ್ತಾ ಇದ್ದೇನೆ. ನೀವು ಇದಕ್ಕೆ ಬೇರೆ ಬೇರೆ ಡ್ರೈ ಫ್ರೂಟ್ಸ್ಗಳನ್ನು ತುಪ್ಪದಲ್ಲಿ ಹುರ್ಕೊಂಡು ಹಾಕೊಳ್ಬೋದು, ತುಂಬ ಟೇಸ್ಟಿಯಾಗಿರ್ತದೆ. ಈ ಪಾಯಸವನ್ನು ಬಿಸಿ ಬಿಸಿ ತಿನ್ನೋದಕ್ಕಿಂತ ಇದು ಸ್ವಲ್ಪ ತಣ್ಣಗಾದ ನಂತರ ಫ್ರಿಜ್ಜಲ್ಲಿ ಇಟ್ಕೊಂಡು ಕೂಲ್ ಮಾಡ್ಕೊಂಡು ತಿಂದರೆ ಇದರ ಟೇಸ್ಟ್ ಇನ್ನೂ ಡಬಲ್ ಆಗ್ತದೆ. ನಾನೀಗ ಇದು ಈ ಪಾಯಸ ತಣ್ಣಗಾದ ನಂತರ ಫ್ರಿಜ್ಜಲ್ಲಿ ಇಟ್ಕೊಂಡು ನಂತರ ನಾನು ನಿಮಗೆ ತೋರಿಸ್ತೇನೆ ಇದು ಹೇಗಿದೆ ಅಂತೇಳಿ. ನಾನು ಈ ಪಾಯಸವನ್ನು ಎರಡು ಗಂಟೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಇದೀಗ ಪೂರ್ತಿಯಾಗಿ ಕೂಲ್ ಆಗಿದೆ. ಈಗ ಇದು ನೋಡ್ತಾ ಇರ್ಬೋದು ಇದರ ಕನ್ಸಿಸ್ಟೆನ್ಸಿ ಹೇಗಿದೆ ಅಂತೇಳಿ, ತುಂಬ ತಿಕ್ಕಾಗಿದೆ. ಈ ಖರ್ಜೂರ ಪಾಯಸ ಬಿಸಿ ಬಿಸಿ ಇರುವಾಗ ಸ್ವಲ್ಪ ತೆಳುವಾಗಿಯೇ ಇರ್ತದೆ, ಆದರೆ ನಾವಿದಕ್ಕೆ ಅಕ್ಕಿ ಗೋಡಂಬಿ ಎಲ್ಲ ಹಾಕಿರೋದ್ರಿಂದ ತಣ್ಣಗಾದ ನಂತರ ತುಂಬ ದಪ್ಪಗಾಗ್ತದೆ ಇದು. ನಾನೀಗ ಇದಕ್ಕೆ ಸಾಧಾರಣ ಮುಕ್ಕಾಲು ಗ್ಲಾಸ್ ಆಗುವಷ್ಟು ಹಾಲನ್ನು ಹಾಕೊಂಡಿದ್ದೇನೆ. ಈ ರೀತಿ ತುಂಬ ದಪ್ಪಗಾಗಿದೆ ಪಾಯಸ ಅಂತ ಹೇಳಿದರೆ ಕಾಯಿಸಿ ಆರಿಸಿದ ಹಾಲನ್ನು ಹಾಕೊಳ್ಬೋದು ಇದಕ್ಕೆ. ನಾನೀಗ ಇಲ್ಲಿ ಮಧ್ಯಾಹ್ನದ ಊಟಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ನನ್ನ ಹಸ್ಬೆಂಡು ಮಗಳ ಬರ್ತಡೇಗೆ ಅಂತೇಳಿ ಅವಳಿಗೆ ಇಷ್ಟ ಅಂತ ವೆಜ್ ಬಿರಿಯಾನಿ ಮಾಡಿದರು.
ಅದು ಕೂಡ ತುಂಬ ಟೇಸ್ಟಿಯಾಗಿ ಬಂದಿತ್ತು. ಹಾಗೆಯೇ ನಾನು ಸೌತೆಕಾಯಿ ಈರುಳ್ಳಿ ಹಾಕಿ ಸಲಾಡ್ ಸಹ ಮಾಡಿದ್ದೆ. ಆಮೇಲೆ ನೀವಿಲ್ಲಿ ನೋಡ್ತಾ ಇರ್ಬೋದು ಪಾಯಸದ ಕನ್ಸಿಸ್ಟೆನ್ಸಿ ಯಾವ ರೀತಿ ಇದೆ ಅಂತೇಳಿ. ಆ ಪಾಯಸ ಸ್ಪೂನಿನ ತೆಗೆದು ತಿನ್ನುವ ರೀತಿ ಇರಬೇಕು, ಆ ಕನ್ಸಿಸ್ಟೆನ್ಸಿಲಿ ಇರಬೇಕಿದು. ನಾನು ಈ ಖರ್ಜೂರ ಪಾಯಸವನ್ನು ಮಾಡೋದು ತುಂಬ ಕಮ್ಮಿ. ಈ ರೀತಿ ಬರ್ತಡೇ ಆ್ಯನಿವರ್ಸರಿ ಇದ್ದರೆ ಮಾತ್ರ ಮಾಡೋದು. ನನ್ನ ಮಗಳಿಗೆ ತುಂಬ ಇಷ್ಟ, ಹಾಗಾಗಿ ಅವಳಿಗೆ ಇದನ್ನು ನಾನು ಕೊಡ್ತಾ ಇದ್ದೇನೆ ಅವಳ ಬರ್ತಡೇಗೆ. ಅವಳಿಗೆ ಈ ಖರ್ಜೂರ ಪಾಯಸ ಆಮೇಲೆ ವೆಜ್ ಬಿರಿಯಾನಿ ಎಲ್ಲ ಕೂಡ ತುಂಬ ಇಷ್ಟ ಆಯಿತು. ಪಾಯಸ ತಿಂದ ನಂತರ ಅಂತೂ ಅಮ್ಮ ಇದು ನನಗೆ ಐಸ್ ಕ್ರೀಮ್ ತಿಂದ ಹಾಗೆ ಆಗ್ತಾ ಇದೆ ಅಮ್ಮ ಅಂತೇಳಿ ಹೇಳ್ತಾ ಇದ್ಲು. ಅಷ್ಟು ಇಷ್ಟ ಆಯಿತು ಅವಳಿಗೆ. ನಿಮಗೆ ಕೂಡ ಈ ಖರ್ಜೂರ ಪಾಯಸದ ರೆಸಿಪಿ ಇಷ್ಟ ಆಯಿತು ಅಂತ ಅಂದ್ಕೊಳ್ತೇನೆ. ಇಷ್ಟ ಆಗಿದ್ರೆ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೆ ಧನ್ಯವಾದಗಳು.